ಬಿಟಿಡಿಎದ ಅಸ್ತಿತ್ವವನ್ನು ನಾನು ಹೈಕೋರ್ಟ್ನಲ್ಲಿ ಹಾಕಿದ ರಿಟ್ ಪಿಟಿಷನ್ದ ಮುಖೇನ ರದ್ದು ಮಾಡಿದರು. ಬಾಗಲಕೋಟೆಯ ಸಂತ್ರಸ್ತರ ಭವಿಷ್ಯವೇನು, ಅವರ ಭವಿಷ್ಯವನ್ನು ನಾನು ಹಾಳು ಮಾಡಿದೆ, ಹೀಗೆ ಅನೇಕ ವಿಚಾರಗಳನ್ನು ಪ್ರಸ್ತಾಪಿಸಿ ನಿಮ್ಮ ಮುಂದೆ ಬಹಳ ಬಹಳ ಹೇಳಿದಾನಂತ. ಸಂತ್ರಸ್ತರ ದೃಷ್ಟಿಯಲ್ಲಿ ಆ ಸಂದರ್ಭವನ್ನು ಉಪಯೋಗಿಸಿಕೊಂಡು ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ವ್ಯರ್ಥ ಪ್ರಯತ್ನ ಕೂಡ ಆತ ಮಾಡಿದ್ದಾನೆ. ಎಲ್ರಿಗೂ ಗೊತ್ತಿದ್ದ ಹಾಗೆ ಒಂದು ಗಾದೆ ಮಾತಿದೆ, half knowledge is more dangerous ಅಂತ. ಅರೆ ಬರೆ ಜ್ಞಾನ ಹೊಂದಿದಂಥ ವ್ಯಕ್ತಿಯಿಂದ ಸಮಾಜಕ್ಕೆ ಹಾನಿ ಹೊರತು ಒಳ್ಳೆಯದೇನೂ ಆಗೋದಿಲ್ಲ. ಆತ ಮೆಟ್ರಿಕ್ ಆದರೂ ಪಾಸ್ ಆಗ್ಯಾನೋ ಎಲ್ಲೋ ಗೊತ್ತಿಲ್ಲ ನನಗೆ. ಹೈಕೋರ್ಟಿನ ಆದೇಶದ ಸಂಪೂರ್ಣ ವಿವರ ಕೂಡ ಅಭ್ಯಾಸ ಮಾಡ್ಲಿಕ್ಕೆ ಆಗಿಲ್ಲ ನನಗೆ. ಇಲ್ಲಿ ಆ ರಿಟ್ ಪಿಟಿಷನ್ ಮುಖಾಂತರ ನಾನೊಬ್ಬ ನಿಮಗೆ ಗೊತ್ತಿರೋ ಹಾಗೆ ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾದಂಥ ವಿಧಾನ ಪರಿಷತ್ತಿನ ಸದಸ್ಯ. ಅದರಲ್ಲಿ ಬಾಗಲಕೋಟೆ ನಗರಸಭೆ ಸದಸ್ಯರು ಕೂಡ ನನ್ನ ಮತ ಹಾಕಿ ಆಶೀರ್ವಾದ ಮಾಡಿದರು. ಬಾಗಲಕೋಟೆಯ ಖಾಯಂ ನಿವಾಸಿ ನಾನು. ಪ್ರತಿಯೊಬ್ಬರಿಗೆ ಎಂ ಎಲ್ ಸಿಗಳಿಗೆ ಆಯ್ಕೆಯ ಜಿಲ್ಲೆ ಮತ್ತು ನೋಡಲ್ ತಾಲೂಕು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರ ಇದ್ದ ಹಾಗೆ ಬಾಗಲಕೋಟೆ ಜಿಲ್ಲೆಯನ್ನು ನೋಡಲ್ ಜಿಲ್ಲೆಯನ್ನಾಗಿ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಬಾಗಲಕೋಟೆ ತಾಲೂಕನ್ನು ಕೂಡ ನೋಡಲ್ ತಾಲೂಕು ಅಂತ ಕೂಡ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇಲ್ಲಿ ಯಾವುದೇ ಕಾರ್ಯಕ್ರಮಗಳು ಜರುಗಿದ್ರು ಕೂಡ ಪ್ರೋಟೋಕಾಲ್ ಪ್ರಕಾರ ಸರ್ಕಾರ ನನಗೆ ಉಚಿತ ಸ್ಥಾನ ಮಾನ ಗೌರವ ನೀಡಿ ಆ ಕಾರ್ಯಕ್ರಮಗಳನ್ನು ನಾನು ಆಹ್ವಾನ ಮಾಡಲೇಬೇಕು.
ಜೊತೆಗೆ ಬಾಗಲಕೋಟೆ ನಗರದ ಪುನರ್ವಸತಿ ಪುನರ್ನಿರ್ಮಾಣದ ಉದ್ದೇಶ ಇಟ್ಟುಕೊಂಡು ನಾನು ಹಿಂದೆ ಎರಡು ಬಾರಿ ಶಾಸಕರಾದಂಥ ಸಂದರ್ಭದಲ್ಲಿ ಬಾಗಲಕೋಟೆ ಪುನರುತ್ಥಾನ ಸಮಿತಿಯನ್ನು ಕೂಡ ಹುಟ್ಟಾಕಿ ಅದರ ಅಧ್ಯಕ್ಷ ಕೂಡ ನಾನು ಆವಾಗ ಆಗಿದ್ದೆ. ಅದು ತಮಗೆಲ್ಲರಿಗೂ ಗೊತ್ತಿದ್ದಂಥದ್ದೇ. ಇವೆಲ್ಲವುಗಳ ಆಧಾರ ರಾಜ್ಯ ಸರ್ಕಾರ ಮೂಡ ಇದೆ. ಇವತ್ತು ದೊಡ್ಡ ರಾದ್ಧಾಂತ ನಾವೆಲ್ಲ ಕೇಳ್ತಾ ಇದ್ದೀವಿ, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಇನ್ನಿತರ ಎಲ್ಲ ಪ್ರಾಧಿಕಾರಗಳಲ್ಲಿ ಕೂಡ ಅಲ್ಲಿ ಕಾಯಂ ಇರುವಂಥ ನಿವಾಸಿಗಳಾದಂಥ ವಿಧಾನ ಪರಿಷತ್ ಸದಸ್ಯರನ್ನು ಕೂಡ ಪ್ರಾಧಿಕಾರಿಗಳಿಗೆ, ರಾಜ್ಯದ ಎಲ್ಲ ಪ್ರಾಧಿಕಾರಿಗಳಿಗೆ ನೇಮಿಸಿದಂಥದ್ದು ಕೂಡ ಮಾಹಿತಿ ಎಲ್ಲರ ಕಡೆ ಇದ್ದಂಥದ್ದು.